So welcome back to the Rooni YouTube channel guys. Actually ಇವಾಗ ನಾವು ಎಕ್ಸಾಕ್ಟ್ಲಿ ಎಲ್ಲಿದ್ದೀವಿ ಅಂತಂದ್ರೆ ಸೊ ಶೂಟಿಂಗ್ ಮಹದೇವಪುರ ಜಾಗದಲ್ಲಿದ್ದೀವಿ. ಸೊ ಇಲ್ಲಿಯ ಏನ್ ಸೀನ್ ಇದೆ ಗುರು, ಏನ್ ಸಕ್ಕದಾಗಿದೆ, ವಾಟರ್ ಫಾಲ್ ಎಲ್ಲ ಆಗ್ತಾ ಇದೆ. ಸೊ ಈ ಕಡೆ ಅಂತೂ ನೋಡಿದ್ರೆ ನೋಡಿ ಭಯಂಕರ ನೀರು ಹರಿತಾ ಇದೆ ಗೈಸ್. ಇವಾಗ ನಾವು ಬೈಕರ್ಸ್ ಎಲ್ಲ ಸೇರ್ಕೊಂಡು ಶೂಟ್ ತೆಗೋಣ ಅಂತ ಅಂದ್ಬಿಟ್ಟು ಬೈಕ್ನ ಅಲ್ಲಿ ಇಳ್ಸೋದಕ್ಕೆ ಹೋಗ್ತಾ ಇದೀವಿ ಗೈಸ್. ಸೊ ಇದೊಂದು ಮೂರು ಬೈಕ್ ಇದೆ, ಕಮಾನ್ let's go ನೋಡೋಣ. ಬಟ್ ತುಂಬಾ ರಿಸ್ಕ್ ಇದೆ. ಸೊ ನಾವು ಇಲ್ಲೇ ಲೋಕಲ್ಸ್ ಸಪೋರ್ಟ್ ತಗೊಂಡು ಗಾಡಿನ ಇಳಿಸ್ಬೇಕು ಅಂತ ಅನ್ಕೊಂಡಿದೀವಿ ಇಲ್ಲಿ ನೋಡಿ. ಸೊ ಇದು ಮಾತ್ರ ಹೆವಿ ಡೌನ್ ಇದೆ ಗೈಸ್, ಅದಕ್ಕೆ ನಮ್ಮ ಲೋಕಲ್ ಸಪೋರ್ಟ್ಸ್ ಎಲ್ಲ ತಗೋತಾ ಇದೀವಿ ಇಲ್ಲಿ. ಓಕೆನಾ, ಕಮಾನ್. ಓಕೆ, ಸೊ ನಮ್ಗೆ ಇಳಿಸ್ಬೇಕಾದ್ರೆ ಸಿಗ್ತೀನಿ. ಓಕೆ, ಯಾಕಣ್ಣ ಕೇಡಮ್ ಆರಾಮಾಗಿ ಹಾರ್ಕತ್ತದೆ, ಅದೇನು ತೊಂದರೆ ಇಲ್ಲ. ಫಸ್ಟ್ ನಮ್ಮ ಬ್ರೋ ಗಾಡಿ ಇಳಿಸ್ತಾ ಇದಾರೆ ಗೈಸ್. ಗೈಸ್ ಇವಾಗ ಇಷ್ಟು ಮೆಟ್ಲುಗಳನ್ನ ಇಳಿದು ಸೊ ನಾವು ಇಲ್ಲಿ ತಗೊಂಡು ಹೋಗ್ಬೇಕು ಗೈಸ್. ಇವಾಗ ಬನ್ನಿ, ಕಮಾನ್ ಕಮಾನ್ ಗೈಸ್. ನೋಡಿ ಒಂದು ಫೋಟೋ ಶೂಟ್ ಮಾಡೋದಕ್ಕೆ ಎಷ್ಟೆಲ್ಲ ಕಷ್ಟ ಪಡಬೇಕು ಅಲ್ವಾ. ಸೊ ನೋಡಿ ಇಳ್ಸೋದೇ ಇಳಿಸ್ಬಿಡ್ತೀವಿ, ಬಟ್ ಹತ್ತಿಸ್ಬೇಕಾದ್ರೆ ತುಂಬಾ ಕಷ್ಟ ಬ್ರೋ. ಕ್ಲಚ್ ಹಿಡಿ ಬಿಡಿ ಬ್ರೋ.
ಇಷ್ಟ ಅವ್ರು ಬರೋ ಕರೆಕ್ಟ್ ಇದೆ.
ಓ ಬ್ರೋ ಬಂದ್ಬಿಡ್ತು ಬ್ರೋ. ಗೈಸ್ ಇವಾಗ ನೆಕ್ಸ್ಟ್ ಗಾಡಿ ಬರ್ತೈತೆ, ಸೊ ಬನ್ನಿ ಇದನ್ನ ಇಳ್ಸೋಣ. ಎಫ್ ಝೆಡ್ ಡೂಮ್ ಇಟ್ಕೊಂಡ ಬಂದ್ಗಿನ್ ಬಿಟ್ರೆ ಕೈಗೆ. ಹೂ ಹೂ ಮೆತ್ಕೆ
ಗೇರ್ಗೆ ಹಾಕಿ.
ಗೈಸ್, ಹೆವಿ ಕಷ್ಟ ಗೈಸ್.
ಸಾಲ.
ನಮ್ ಬ್ರೋ ಫುಲ್ ಖುಷಿ ಆಗೋದ್ರೆ ಇಳಿಸ್ಬಿಟ್ರಲ್ಲ ಅಂತ.
ಗಾಯ್ಸ್ ಫುಲ್ಲು ರೂಣಿ ಅವ್ರಿಗೆ ಎಲ್ಲ ಬಾಯಿಗೆ ಬಂದಂಗೆ ಆಗೈತೆ. ಕ್ಲಚ್ ಬ್ರೋ, ಕ್ಲಚ್ ಬಿಟ್ಟು ಬಿಟ್ಟು ಗೇರ್ ಗೇರ್ ಹಾಕಂಗ್ ಹಂಗ್ ಮಾಡಿ ಮೆಲ್ಲಿಗೆ ಮೆಲ್ಲಿಗೆ ಆರಾಮಾಗಿ ಬನ್ನಿ, ಏನಿಲ್ಲ ಬರ್ಬೋದು ಕಣ. ಕ್ಲಚ್ ಬಿಟ್ಟು ಬಿಟ್ಟು ಹಿಡೀರಿ. ಬಂತು ಬಂತು, ಏನಾಗಲ್ಲ ಬನ್ನಿ ಬ್ರೋ. ಇರಿ ಪೊಲೀಸ್ ಅವ್ರು ಬರ್ತಾರೆ ಇವಾಗ, ಎತ್ತಾಕೋಯ್ತಾರೆ ಗಾಡಿನ. ಹಾ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಸರ್?
ಇಲ್ಲಿ ಆಲ್ರೆಡಿ ಪೊಲೀಸ್ ಓಡಾಡ್ತಿದ್ದಾರೆ ಬ್ರೋ, ಬಾಯಿಗೆ ಬಂದೈತೆ ಎಲ್ಲ. ಎಲ್ಲಿ ಹಿಂಗ್ ದುಬ್ಬ ಹಾಕೊಂಡ್ಬಿಟ್ರೆ ಕಷ್ಟ ಅಂತ
ಗಾಯ್ಸ್ ಫುಲ್ಲು ಸೈಕ್ ಅನ್ಕೊಳ್ಳಿ ಈ ಜಾಗದಲ್ಲಿ ಇಳಿಸಿರೋದು.
ಅಲ್ಲ ಬ್ರೋ. ಫೈನಲಿ ನಾವು ಗಾಡಿನ ಇಳಿಸಿದೀವಿ, ನೋಡ್ಬೋದು. ಸೊ ಇಂಥ ಲೊಕೇಶನ್ ಅಲ್ಲಿ ಗಾಡಿ ಇಳಿಸಿದೀವಿ. ಸೊ ಸೈಕ್ ಆಗಿದೆ ಗೈಸ್. ಇವಾಗ ಬನ್ನಿ, ಸೊ ಅಲ್ಲಿ ಮುಂದೆ ಹೋಗೋಣ ಗೈಸ್. ಓಕೆ, ಅಲ್ಲಿ ಜಾಗ ಇದೆ, ಸೊ ಅಲ್ಲಿ ಹೋಗೋಣ.
ಬಿಡಿ ಬ್ರೋ.
ಹೋಗಿ ಬ್ರೋ, ಹುಷಾರ್, ಮೆತ್ಗೆ ಜಾರ್ತದೆ ಗೈಸ್. ನಾವು ಇಲ್ದೇ ಇರೋ ಸಾಹಸಗಳೆಲ್ಲ ಮಾಡ್ಬಿಟ್ಟು ಏನೇನೋ ಮಾಡ್ತಿದ್ದೀವಿ ಗೈಸ್ ಒಂದು ಫೋಟೋ ಶೂಟ್ಗೋಸ್ಕರ. ಹುಷಾರು ಬ್ರೋ, ಆ ಕಡೆ ಹೋಗ್ಬಿಟ್ಟಿರಾ, ಭಯಾನೇ ಐತೆ ಯಪ್ಪ. ಹೋಗಿ, let's go let's go. ನನ್ಗೆ ಯಾರು ವಿಡಿಯೋ ಮಾಡ್ತಾರೆ ಗೈಸ್. ಈಗ ಫೈನಲ್ ನಾವು ಇಲ್ಲಿ ಗಾಡಿ ಪಾರ್ಕ್ ಮಾಡಿದ್ದೀವಿ. ಸೊ ನಮ್ಮದು ಶೂಟಿಂಗ್ ಅಲ್ಲಿ ನಡೀತಾ ಇದೆ ನೋಡಿ. ಸೊ ಅಲ್ಲಿ ನಡೀತಾ ಇದೆ. ಸೊ ಇಲ್ಲಿ ಎಲ್ಲ ನಡೀತಾ ಇದೆ, ರೆಡಿ ಆಗ್ತಾ ಇದೆ. ಕಮಾಲ್ ಇಡ್ಸ್ಕೋ ಗೈಸ್. ಇಲ್ಲಿ ನೋಡಿ ಎಲ್ಲ ಪೊಲೀಸು, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರತಿಯೊಬ್ಬರು ಬಂದ್ಬಿಟ್ಟವ್ರೆ. ಯಪ್ಪ ಏನ್ ಭಯಾನ ಬ್ರೋ, ಗಾಡಿ ಹಿಂಗಿತ್ತು, ಗಾಡಿ ಹಿಂಗಿತ್ತು.
ಹೆಂಗೆ ಹಿಂಗೆ
ಯಪ್ಪ, ಹಂಗೊಂದು ಫುಲ್ ಭಯ ಆಗೋಯ್ತು ಅನ್ಕೊಳ್ರಿ. ಕಮ, let's go guys, ಹೋಗೋಣ. ಅಲ್ಲಿ ಹೋಗ್ಬಿಟ್ಟು ಏನ್ ನಡಿ ಏನ್ ಮಾಡ್ತಿದ್ರ ಅಂತ ನೋಡೋಣ. ಯಾವ ಕಡೆ ಬ್ರೋ? ಈ ಕಡೆ ಆ ಕಡೆನಾ? ಗೈಸ್, ಇಲ್ಲಿ ನೋಡಿ, ಶೂಟಿಂಗಿಗೆ ಏನೇನೆಲ್ಲ ಪ್ರಿಪ್ರೇಷನ್ ಮಾಡಬೇಕು ಯಪ್ಪ. ಸೊ ಅಲ್ಲಿ ಕ್ಯಾಮ್ರಾ ಇದೆ ನೋಡ್ಬೋದು. ಸೊ ಅಲ್ಲಿ ಕ್ಯಾಮ್ರಾ ಇದೆ, ಇಲ್ಲಿ ನಾವೆಲ್ಲ ನಿಂತಿದ್ದೀವಿ ಆರ್ಟಿಸ್ಟ್ಗಳು. ಓಕೆ, ಸೊ ಇಲ್ಲಿ ಬ್ರೋ ಗೊತ್ತಾ ಬ್ರೋ ಸ್ಟೋರಿ ಏನು ಅಂತ?
ಗೊತ್ತು ಬ್ರೋ.
ಏನು ಬ್ರೋ, ನಮಗೊಂದು ಸ್ವಲ್ಪ ಹೇಳಿ ಬ್ರೋ, ನಮಗೂ ಗೊತ್ತಿಲ್ಲ.
ಈ ಥರ ಎತ್ಕೊಂಡು ಹೋಗ್ಬೇಕು ಬ್ರೋ.
ಅಷ್ಟೇ ಅಷ್ಟೇ ಗೊತ್ತಿರೋದು ನಿಮಗೆ.
ಬ್ರೋ ಅಷ್ಟೇ ಗೊತ್ತಿರೋದು.
ಗೈಸ್, ಈಗಿನ ಕಾಲದಲ್ಲಿ ಅಳಕ್ಕೂ ಸಹ ಜನಗಳಿದ್ದಾರೆ ನೋಡಿ. ಅಲ್ಲ ಬ್ರೋ,
ಅಳ್ಬೇಕಲ್ಲ.
ಏನು ಬ್ರೋ ಹೆಸರು?
ಶಶಾಂಕ್ ಅಂತ.
ಒರಿಜಿನಲ್ಲು ಇದು ನೀವು ಅಥವಾ ಡೂಪ್ಲಿಕೇಟಾ?
ಏನು duplicate?
ನೀವು duplicate.
Name name original.
Name original bro ಗೊತ್ತು, ಬಟ್ ಇದು ಕೆಲಸ ಒರಿಜಿನಲ್ ಡೂಪ್ಲಿ ಕೆಲಸ duplicate.
ಕೆಲಸ duplicate bro. First year bro, college bro.
ಹೌದಾ? ಇದು ಇದಾರ ಮಾಡಿದ್ರಾ ಅಥವಾ ಇದೇ ಫಸ್ಟ್ ಟೈಮಾ?
ಇದೇ ಫಸ್ಟ್
ಇದೇ ಫಸ್ಟ್ ಟೈಮು ಬ್ರೋ, ಇದೇ ಫಸ್ಟ್ ಟೈಮ್.
ಅಲ್ಲ.
ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಹೌದಲ್ಲ?
ಹೌದು.
ಓಕೆ. ಹ್ಞೂ ಗೈಸ್, ಇಲ್ಲಿ ನೋಡಿ, ಪೊಲೀಸ್ ಅವ್ರಿಗೆ ಲಾಠಿ ಎತ್ಕೊಡಿತಾರಲ್ಲ.
ಪೊಲೀಸ್ ಅಂದ್ರೆ ಭಯನೇ ಇಲ್ಲ ಅಲ್ಲ.
ಮೇ ಬಿ ರಿಯಲ್ ಪೊಲೀಸ್ ಆಗ್ಬಿಡೋರು ಅನ್ಸುತ್ತೆ ಅವರು.
ಫುಲ್ ಅದು ಯೂನಿಫಾರ್ಮ್ ಗತ್ಕೊಂಡ್ಬಿಟ್ಟೈತೆ ಅದು.
ನಮ್ಗೆ ಎಲ್ಲ ಕಂಟೆಂಟ್ ಕೊಡ್ತಾವ್ರಲ್ಲ, ಇನ್ನೇನ್ ಚಾನೆಲ್ ತಲೆ ಕೆಡ್ಸ್ಕೊಳಂಗಿಲ್ಲ. ಹಾ ಅಲ್ಲ ಬ್ರೋ, ಬೆವತ್ಕೋತಿದ್ದೀವಿ ಬ್ರೋ ಹೆವಿ.
ಹಾ ನಿಜ. ಇನ್ನೇನು ಗಾಡಿ ಇಳಿಸ್ಮೇಲೆ.
ಮೈಸೂರೇ ನೀವು?
ನಂಜನಗೂಡು ಬ್ರೋ, ನಂಜನಗೂಡು. ಗೈಸ್, ಇಲ್ಲಿ ನೋಡಿ ಏನ್ ಪೀಸ್ ಆಗಿದೆ.
ಬೈಕ್ ಮೈಸೂರು ಯಾವಾಗ ಮೈಸೂರು ಸ್ಟೇಷನ್ ನೋಡಿದೆ ಅವಲೇ ನಿನ್ ಕಡೆ ಮೋಸ್ಟ್ಲಿ ಪಕ್ಕ ಶೂಟಿಂಗ್ ಬಂದಿರೋದು ಅನ್ಕೊಂಡೆ.
ಹಾ ಗೈಸ್, ಏನ್ ಪೀಸ್ ಆಗಿದೆ ಗೈಸ್, ಜಾಗ ಮಾತ್ರ ಏನ್ ಪೀಸ್ ಆಗಿದೆ ಅಂತಂದ್ರೆ ಹೆವಿ ಪೀಸ್ ಆಗಿದೆ.
ಓ, ನೀವೇ ನಾವು ಬೈಕ್. ಏ ನಂಜನಗೂಡು ನಮ್ಮ ಲೋಕಲ್ ಅವರು ಇವರು, ನಮ್ ನಂಜನಗೂಡು ಅವ್ರು ಇವರು.
ಬಕ್ರಾ.
ನಾನ್ ಬಕ್ರ ಅಂದ್ರೆ ಅವ್ರಿಗೆ ಗೊತ್ತಿಲ್ಲ ಕಣ, ಅವ್ರ ಹೆಂಗ ಬಕ್ರ ಆಯ್ತಾರೆ?
ಸ್ವಲ್ಪ ಮರ್ಯಾದೆ ಕೊಡಿ ಪೊಲೀಸ್ಗಳು.
ಒಂಚೂರು ಮತ್ತೆ ಮತ್ತೆ
ಭಯ
ಹಾ
ಡಿ ಬಾಸ್ ಅಭಿಮಾನಿಯಿಂದ ಪೊಲೀಸ್ ಅವಮಾನ ಆಗಿದೆ, ಇದನ್ನ ನಾವು ಖಂಡಿಸಿದೀವಿ.
ಏನ್ರಿ ಪೊಲೀಸು, ಒಂದ್ ನಿಮಿಷ.
ಗಾಡಿ ನಂಬರ್ ನೋಡಿದಿದ್ರೆ ನಾನು ಹೇಳಿರೇನು,
ಹಾ
ಏ ಏನ್ರಿ ಪೊಲೀಸು,
ಗಾಡಿ ನಂಬರ್ ನೋಡಿಲ್ಲ.
ಹಾ
ಏ ಏನ್ರಿ ಪೊಲೀಸು?
ಏನಿಲ್ಲ.
ಏನ್ ಬ್ರೋ ಪೊಲೀಸು ಪಿ ಸಿ ಏನು ಏನು ಭಯ ಇಲ್ವಲ್ಲ ಬ್ರೋ ನಿಮ್ಗೆ?
ಭಯನೇ ಇಲ್ಲ.
ಅದಕ್ಕೆ ಅದಕ್ಕೆ ಎಷ್ಟು ಗೊತ್ತು.
ಅದಕ್ಕೆ
ಅದಕ್ಕೆ ಆರ್ ಅದಕ್ಕೆ ಆರ್ ತಿಂಗಳು ಕೊಡ್ಸಿದ್ ನಾವು.
ಆರ್ ತಿಂಗಳು ಏಳು
ಭಯ
ಹಾ
ತಿಂಗಳು
ಹಂಡ್ರೆಡ್ ಜಗಳ ಹೊಡ್ಸ್ಬಲ್ಲ ನಾವು.
ಬಟ್ಟೆ ಪಬ್ಲಿಕ್ ಅಲ್ಲಿ ಬಟ್ಟೆ ಬಿಚ್ತೀನಿ ಅಂತಾರಲ್ಲ, ಮನೆ ಮರ್ಯಾದೆ ಇಲ್ವಾ?
ನಾನು ಪಬ್ಲಿಕ್ ಆಗಿ ಹೇಳುದ್ನ, ನಾನು ಹೇಳುದ್ನ, ನಾನು ಪಬ್ಲಿಕ್ ಹೇಳಿಲ್ಲ, ಬಟ್ಟೆ ಬಿಚ್ಚಿನಂತಲ್ಲ ನಾನು ಹೇಳಿದ್ದು.
ಇದೆ ಇನ್ ಇನ್ಯಾರು ಇದು ಪಬ್ಲಿಕ್ ಅಲ್ಲಿ ಇದು ಇನ್ನೇನು ಪ್ರೈವೇಟ್ ಹಾಕ್ಬಿಟ್ರೆ ಹತ್ರ.
ನಾನು ಬಟ್ಟೆ ಹಾಕೊಳ್ಳೋದು ಬಿಟ್ಬಿಟ್ಟು ಬೇರೆ ಸಿವಿಲ್ ಅಲ್ಲಿ ಬಂದ್ರೆ ನನ್ಗಿನ ದೂರ ಇರ್ತಾರೆ ಅಂತ ಹೇಳಿದ್ದು.
ಹಂಗ ಹೇಳಿ ಸಿವಿಲ್ ಅಲ್ಲಿ ಬರ್ತೀನಿ ಅಂತ ಬಟ್ಟೆ ಬಿಚ್ಬಿಟ್ರೆ
ನಾನು ಅದನ್ನೇ ಗುರು ಹೇಳಿದ್ದು. ಒಳ್ಳೆ ಕಂಟೆಂಟ್, ಒಳ್ಳೆ ಕಾಮಿಡಿ ಪೀಸ್ ಸಿಕ್ಕಿದೆ, ಹೆಂಗ್ ಶೂಟ್ ಮಾಡಿಲ್ಲ ಒಪ್ಕೊಂಡಲ್ಲ.
ಹೌದು.
ನಮ್ಗೊಂದು ಒಂದು
ಯಾರಾದ್ರೂ ಒಬ್ರು ಬೀಳ್ಬೇಕಷ್ಟೇ. ಯಾಕೆ? ಓ ಅವ್ರದ್ದು ಅವ್ರನ್ನ ಕರ್ಕೊಂಡು ಹೋಗೋದಾ? ಅವ್ರ ಡೂಪು ಎಲ್ಲಿದಲ್ಲಿ ಇವ್ನು ಬರೋದು
ಅಣ್ಣ ಮೀಡಿಯಾ ಸೇರ್ಬೇಕಿತ್ತು ಅಣ್ಣ ನೀವು.
ಸೀನ್ ಏನ್ ಬ್ರೋ?
ಹಾ ಏನಿಲ್ಲ,
ಸೀನ್ ಏನ್ ಇಲ್ಲಿದು?
ಹೆಣ ಎತ್ಕೊಂಡು ಹೋಗೋದು.
ಇಲ್ಲಿ ಯಾರೋ ಹೊಗೆ ಹಾಕೊಂಡಿರ್ತಾರೆ.
ಹಾ
ಇದೆಲ್ಲ ನೋಡಿದ್ಮೇಲೆ ಸೀನ್ ಕೇಳಂಗೆ.
ಎತ್ಕೊ ಹೋಗ್ಬೇಕ ಅವ್ರು.
ಸೀನ್ ಓಕೆ, ಬಟ್ ಇವ್ರು ಹೇಳಿದ್ರಲ್ಲ ನಮ್ಮ ಮೂರ್ ಜನ ಯಾರು ದಬಾಕಬೇಕು ಅಂತ ಅಂತ.
ಇವಾಗ ಹಂಗಲ್ಲ, ಅವರೇ ಹೇಳಿದ್ದು ಮೂರ್ ಜನ ಎಲ್ಲಿ ಯಾರಪ್ಪ ಸೆಟ್ ಮಾಡೋದು ಅಂತ ಅವ್ರು
ಓಕೆ, ಹಾ
ಇಲ್ಲಿ ಲೇಡೀಸ್ ದಬಾಕತ್ತಾರೆ.
ಹೇಳಿದ್ದು.
ಹಾ
ಅವ್ರನ್ನ ಇವ್ರಿಬ್ರು ಎತ್ಕೊ ಹೋಯ್ತಾರೆ.
ನಾ ಮನೆ ಕತ್ತಂದ್ರೆ ಎತ್ತಕ್ಕಾಗಲ್ಲ, ಕಷ್ಟ ಆಗ್ಬಿಡುತ್ತೆ. ನಾನು ಭಾರ ತುಂಬಾ ಭಾರ ಇದ್ದೀನಿ ನಾನು.
ನೀವು ಮಲ್ಕೊಂಡು ಅಲಾಡ್ಸಕ್ಕೆ ಆಗಲ್ಲ ಅದು.
ಓಯ್, ಅವ್ರೇನ್ ನೀರ್ ಬಿಡ ಬಿದ್ದಿರ್ತಾರ ಅವ್ರು?
ಬ್ರೋ ಬ್ರೋ ಏನ್ ಗೊತ್ತಾ, ಇನ್ವೆಸ್ಟಿಗೇಷನ್ ಬಂದಾಗ್ಲೇ ಪೊಲೀಸು ಈ ತರ ಆಗೋದ್ರು ಅಂತ ಸೀನ್ ಆಗೋಗ್ತದೆ ಅವಾಗ ಅಲ್ವಾ?
ಆ
ಕನ್ನಡಿಯಕ್ಕೆ ಬಂದವ್ರೆ ಮಾಡ್ರ ಅಂತ.
ಆ ಮುಗುಳ್ನಾಗೆ ನೋಡಿ, ಮುಗುಳ್ನಾಗೆ.
ನಮ್ಗೆ ಎತ್ತಕ್ಕಾಗ್ತದ?
ಕಷ್ಟ.
ತಳ್ಳಗಿರೋದು ಅಂದ್ರೆ ಇವ್ ಅಮ್ಮ ಒಬ್ಬರೇ ತಳ್ಳಗಿರೋದು, ಇವರೇ ಮಲಗಿಸೋದು ಇಲ್ಲಿಗೆ ಎತ್ಕೋಗಕ್ಕೆ.
ಆ ಲೇಡೀಸ್
ಕಮಲಾಂಟಿ ಏ ಇಲ್ಲೇ ಮನೆಗೆ ಏನಾಗಲ್ಲ.
ಆ ನೀವೇ ಆಂಟಿ.
ಅಲ್ಲ, ಐದ್ ಜನದಲ್ಲಿ ಯಾರಾದ್ರೂ
ಈ ಬೆಡ್ಡಲ್ಲಿ ಅದು ಎಷ್ಟು ಜನ ಮಲಗಿರ್ತಾರೋ ಯಾರಿಗ್ ಗೊತ್ತು ಬ್ರೋ.
ಈಗ ಈಗ ನೋಡಿ, ಆರಾಮ್
ಎಷ್ಟು ಹೆಣಗಳು ಎಷ್ಟು ಸಾವಾಗಿದೆ ಅದ್ರ ಮೇಲೆ
ಹಾ ಹಾ
ಆರಾಮಾಗಿ ರೆಸ್ಟ್ ಮಾಡಿ ಮುದ್ಕೊಂಡು ಎತ್ಕೊ ಹೋಯ್ತಾರೆ, ಕೆರೆಗೆ ಬಿಸಾಕ್ತಿವಿ ಅಷ್ಟೇ, ಏನಿಲ್ಲ.
ಎತ್ಕೊ ಹೋಯ್ತಾರ ಅವರು.
ಅಷ್ಟೇ ಕೆಲ್ಸ.
ಮೊಟ್ಲೆ
ತಿನ್ಕತಾರೆ.
ರಾ ಫುಟೇಜ್ ಬ್ರೋ ಅವಾಗ.
ಏನು ಅದು ಅವರು ಲೇಡೀಸ್ ಹೇಳಿದ್ದು, ಜೆಂಟ್ಸ್ಗಲ್ಲ.
ಅವೇ ಒಂದ್ ಹತ್ತು.
ಬ್ರೋ ರಾ ಫುಟೇಜ್ ಅವಾಗ, ರಾ ಫುಟೇಜ್ ಸಿಗುತ್ತೆ ಅವಾಗ ಅಲ್ಲ?
ಹೌದು ಹೌದು, ಅಂದ್ರೆ ಅದಿನ್ನೂ ಸೂಪರು.
ಮಾತಾದ್ರು ಫೋನ್ ಗೆತ್ತಾರೆ ಹಿಂಗೆ.
ಹೇಳಿ ಬ್ರೋ, ಯಾವ್ಯಾವ ಸ್ಕೂಲಲ್ಲಿ ಓದಿದ್ದೀರಾ ಬ್ರೋ? ನಿಮಗೆ ಫಸ್ಟ್ ಆಫ್ ಆಲ್ ವಯಸ್ಸು ಎಷ್ಟು ಬ್ರೋ? ಏಜ್ ಎಷ್ಟು ಇವಾಗ?
Just twenty two.
Twenty two. ನನಗಿಂತ ಟೂ ಇಯರ್ಸ್ ಚಿಕ್ಕವರಾ ನೀವು? ಬಟ್ ನೋಡ್ದಂಗೆ ಕಾಣಿಸಲ್ಲ ಬ್ರೋ.
ಟ್ವೆಂಟಿ ಟೂ ತರ ಕಾಣಲ್ಲ.
ಏ ಸುಳ್ಳು ಹೇಳ್ತಾರೆ ಬ್ರೋ,
ಏ ಇಲ್ಲ,
ಡೇಟ್ ಆಫ್ ಬರ್ತ್ ಏನು ಗುರು?
ಸುಳ್ಳು ಹೇಳ್ತಾವ್ರೆ.
two thousand three. ಏ ಸೀರಿಯಸ್ಲಿ? ಯಾ
ಯಾ ಮರಿ ಕಷ್ಟ ಅಲ್ಲ.
ಇಲ್ಲ ಗುರು.
ನಾನು twenty two ಅಂದ್ರೆ ನಾನು ನಂಬಲ್ಲ.
Savitri Convent Ittigegodu, De Paul International Residential School of Mysuru, Saint Joseph Jayalakshmipuram, Saint Matthias Bannimantap.
ಹಾಂ ಹಾಂ okay, ಹಾಂ ಎಲ್ಲ ಮೈಸೂರಲ್ಲಿ ಅದೇ ಇಟ್ಬಿಟ್ಟಿದ್ದೀರಾ?
Bro ಇದೆಲ್ಲ
ಅಲ್ಲ ಅಲ್ಲ, ಶೂಟಿಂಗ್ ಗೀಟಿಂಗ್ ಏನಾರು ನಡೀತೈತೆ ಅಲ್ಲಿಗೆ ಹೋಗಿದ್ರೆ ಹೆಂಗೆ ಅಂತ
ಶೂಟಿಂಗ್ ನೋಡಕ್ಕಲ್ಲ ಬ್ರೋ, ನಾ ಸ್ಟಡಿ ಮಾಡಿರೋದು ಟೆಂತ್ ಗಂಟ.
ಸ್ಟಡಿ ಮಾಡಿರೋದು.
ಅಂದ್ರೆ ಅಲ್ಲಲ್ಲ, ಅಲ್ಲಿ ಶೂಟಿಂಗ್ ಹೋಗ್ತಾರಲ್ಲ ಅದೆಲ್ಲ ಸ್ಟಡಿ ಮಾಡಿರೋದು ಅಂತ ಹಂಗೆ ಅದನ್ನ ಹೇಳ್ತಾರ.
ಓಕೆ, ಓ ಓಕೆ, ಹಂಗೆ
ಅದೇ ವರ್ಷಕ್ಕೊಂದೊಂದು ಸ್ಕೂಲ್ ಚೇಂಜ್ ಮಾಡಿರ್ಬೇಕು.
ಹಂಗೇನಿಲ್ಲ, ಫೋರ್ತ್ ಸ್ಟ್ಯಾಂಡರ್ಡ್ ಡಿಪೋಲಲ್ಲಿ ಓದ್ದೆ.
ಹೊಸ ಲೆಕ್ಚರ್ಸ್ ಬಂದಿರ್ತಾರಲ್ಲ ಇವಾಗ ಜಸ್ಟ್ ಪಾಸ್ ಆಗ್ಬಿಟ್ಟು ಆರ್ಯ ಅಂತ.
ಇದು ನಿಮ್ಮ ಹೆಸರು? ಒಳ್ಳೆ ಕಂಟೆಂಟ್ ಸಿಕ್ತು ಬಿಡಿ.
ಬ್ರೋ. ಬೇಡಿ ಗಿಡಿ ಇಲ್ವಾ ಬ್ರೋ?
ಹಾ ಬಿಡಿ ಇಲ್ವಾ?
ಬೇಡಿ ಗಿಡಿ ಇಲ್ವಾ?
ಇಲ್ಲ ಐತಲ್ಲ ಇಲ್ಲಿ.
ಏ ಬೇಡಿ ಇಲ್ವಾ
ಏ ಅಲ್ಲ, ಕೈಗೆ ಹಾಕೋದು ಕಪ್ ಇದ್ದಿದ್ರೆ
ಕೈಗಾಗ ಬೇಡಿ ಬೀಡಿ ಅಂದ್ರೆ ಅವ್ರ ಹತ್ರನೇ ಐತೆ.
ನಿಮ್ಮ ಹತ್ರ?
ಏನೈತೆ ಬಿಡಿ ಐತಪ್ಪ, ಐತಪ್ಪ ಬಿಡಿ ಇಲ್ಲ ಅಂದವ್ರು ಯಾರು?
ನಾನು ಅದನ್ನೇನಪ್ಪ ಹೇಳಿದ್ದು, ನಾನು ಹೇಳ ನಾನು ಅದನ್ನ ಅವ್ರು ಕೇಳಿದ್ದು.
ಈಗ ಈಗ ನೀವು ಕಿಂಗು ಲೀಡ್ಸು ಅದ್ ಸಿಗರು ಪಗರು ಅಂತ ಅಂತೀರಲ್ಲ, ಫಸ್ಟ್ ಆಫ್ ಆಲ್ ಫಸ್ಟ್ ಬಂದಿದ್ಯೇನು?
ನಾವು ಕಿಂಗ್ಸ್ ಗಿಂಗ್ಸ್ ಅಂತ ಹೇಳಿಲ್ಲ,
ಬೇಡಿ.
ನನಗೆ ಗೊತ್ತಿಲ್ಲ.
ತುಂಬಾ ಸ್ಟಡಿ ಮಾಡಿದೀರ ಮತ್ತೆ.
ಅವ್ರ ಬಾ ಅಂದ್ರು ನಾವು ಬಂದಿದ್ದೀವಿ,
ಏನು
ಫಸ್ಟ್ ಬಂದಿದೆ ಏನು ಅಂದ್ರೆ ಅವ್ರು ಬಾ ಅಂದ್ರೆ ಬಂದಿದೀವಿ
ಅವ್ರು ಬಾ ಅಂದ್ರು ನಾವು ಬಂದಿದ್ದೀವಿ.
ಯಾರ್ ಬಾ ಅಂದಿದ್ದು ಬಿಡಿ ಬಾ ಅಂತ?
ಅಂತ.
ಬೀಡಿಗಲ್ಲ, ಅವ್ರು ಕೇಳಿದ್ದು ಅಷ್ಟೇ ಗುರು.
ನಾನ್ ಕೇಳಿದೇನು?
ಏನು ಅವ್ರು ನೀನ್ ಕೇಳಿಲ್ಲ, ನಿನ್ನ ಕೇಳೇ ಇಲ್ವಲ್ಲ, ಏನು ಕೇಳಿಲ್ವಲ್ಲ.
ನಾನ್ ಕೇಳಿದೇನು? ಏನಂತ
ಅವ್ರು ಹೇಳಿದ್ರು ಬೇಡಿನ ಬೀಡಿನ ಅಂದ್ರೆ ನಾನು ಹೇಳಿದೆ ಬೀಡಿ ಅವ್ರ ಹತ್ರ ಐತೆ ಅಂದೆ ಅಷ್ಟೇ.
ಏನಂತ? ಆ
ಗೈಸ್ ಇಲ್ಲಿ ನೋಡಿ, ಶೂಟಿಂಗ್ ಟೈಮಲ್ಲಿ ಹೇಗೆಲ್ಲ ಟೈಮ್ ಪಾಸ್ ಮಾಡ್ಬೋದು ಅಂತಂದ್ರೆ ಇಲ್ಲಿ ನೋಡಿ ಕಲಿಬೋದು ಗೈಸ್.
ಯಾರ ಇದು?
ನೋಡಿ, ಒಂದು ಮೂವಿ ನೋಡೋಕ್ಕೆ ನಾವು ಒಂದು two two and three hours ನಾವು ಮೂವಿ ನೋಡ್ತೀವಿ.
ಇವ್ರು ಏನ್ ಗೊತ್ತು, ಏನ್ ಕಳ್ಸಿದ್ರಿ?
ಬಟ್ ಲಾಸ್ಟ್ ಮೂಮೆಂಟಲ್ಲಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ಜಡ್ಜ್ ಮಾಡಿ ಹೋಗ್ಬಿಡ್ತೀವಿ. ಬಟ್ ಆದರೆ ಇಲ್ಲಿ ಪ್ರತಿಯೊಬ್ಬರು ಸ್ಟ್ರಗಲ್ ನೋಡಿ ಹೆಂಗಿದೆ ಅಂತ. ಈ ಬಿಸಿಲಲ್ಲಿ ಪೋಲಿ ಡ್ರೆಸ್ ಹಾಕೊಂಡು, ರೈಡಿಂಗ್ ಗೇರ್ಸ್ ಹಾಕೊಂಡು, ಇಲ್ಲಿ ಹಳೋರ್ನೆಲ್ಲ ಕರ್ಸ್ಕೊಂಡು, ಹಾಂ
ಅವ್ರು ಯಾರು ಅಲ್ತಲ್ವೇ.
ನೀವು ಬಿತ್ಕೋಬೇಕು ತಾನೇ ಅಳಕ್ಕೆ. ಅಯ್ಯಯ್ಯೋ ಪೊಲೀಸ್ ಅಪ್ಪ ಈಗ ಇಲ್ಲಿ ಅಳ್ಬೇಕು ತಾನೇ ಅವರು. ಅಯ್ಯಯ್ಯೋ ಅನ್ಬೇಕಲ್ಲ ಈಗ ಅವರು.
ಯಪ್ಪ ಎಷ್ಟು ಫನ್ನಿ ಫನ್ನಿ ಆಗಿರ್ತದೆ ಅಂತ ನೋಡ್ರಿ. ಬೇಸಿ
ಅಂದ್ರೆ ಫನ್ನಿ ಆಗಿದ್ರು ಅವ್ರ ಹಿಂದೆ ಅದ್ರ ಹಿಂದೆ ಇರೋಂಥ ಸ್ಟ್ರಗಲ್ಸ್ಗಳು
ಹ್ಮ್ ಸ್ಟ್ರಗಲ್ ನೋಡಿ, ಯಾರು ಜಾಸ್ತಿ ಟೆನ್ಷನ್ ತಗೊಳಕ್ ಹೋಗಲ್ಲ.
ಅಲ್ಲ ಬ್ರೋ. ನಾವು ಒಂದ್ ಮೂವಿಗೆ ಹೋಗ್ತೀವಿ, ಎರಡ್ ಅವರ್ ಎರಡೂವರೆ ಅವರ್ ಕೂತ್ಕೊಂಡು ಆ ಮೂವಿನ ಎರಡ್ ನಿಮಿಷದಲ್ಲಿ ಜಡ್ಜ್ ಮಾಡ್ಬಿಡ್ತೀವಿ.
ಹ್ಮ್ ಹೌದು.
ಅದ್ರಿಂದ ಇರೋಂಥ ಸ್ಟ್ರಗಲ್ಸ್ ನೋಡ್ತಾ ಇದ್ರೆ ಏ ಹಾ ಹಾ ಹಾ
ಯಾ ಬೈ ಸ್ಟ್ರಗಲ್ ಎಲ್ಲ ಸುಮ್ನಿರಿ, ಬುಟ್ಟಾಕಿ ಸೈಡ್ಗೆ. ಅಲ್ಲ ಫ್ರೆಂಡ್ ಬಂದವಳೆ, ಒಂದ್ ಲೈನ್ ಹಾಕಬತ್ತೀನಿ. ಅಲ್ಲ ಈಗ ತಾನೇ ಅವಳು ಇವಳು ಒಂದ್ ಬೈದ್ಬಿಟ್ಟು ಆಗ್ಲೇ ಡ್ರಾಪ್ ಆಗ್ಬಿಟ್ಟು ಬರ್ತೀನಿ ಅಂತ. ಡ್ರಾಪ್ ಅನ್ನ ಲೈನ್ ಹಾಕಬತ್ತೀನಿ.
ಲೈನ್ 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 ಲೈನ್
ಆಗ್ಲೇ ಡ್ರಾಪ್ ಅಲ್ಲ ಆಯ್ತು.
ಫೈನಲಿ ನಮ್ದು ಶೂಟ್ ರೆಡಿ ಆಗ್ತಾ ಇದೆ. ಸೊ ನಮ್ದು ಲೊಕೇಶನ್ ಬಂದು ನಿಲ್ತ ನಿಲ್ಲ ಕೇಳ್ತಿದ್ದಾರೆ ಗೈಸ್. ಬನ್ನಿ ಫಸ್ಟ್ ನಿಂತ್ಕೊಳ್ಳೋಣ. ಅಪ್ಪೊಬ್ಬ ಕ್ಯಾಮ್ರಾಮನ್ ಗಿಮ್ರಾಮನ್ ಎಲ್ಲ ರೆಡಿ ಆಗ್ತಾ ಇದ್ದಾರೆ ಗೈಸ್. ಅಲ್ಲಿ ಕ್ಯಾಮ್ರಾ ಗಿಮ್ರಾ ಎಲ್ಲ ಇದೆ. ಸೊ ಇಲ್ಲಿ ಎಲ್ಲರೂ ಇದ್ದಾರೆ. ಓಕೆ ಬನ್ನಿ, ಶಾರ್ಟ್ ರೆಡಿ ಆಗ್ತಾ ಇದೆ. ನಾವಂತೂ ಇಲ್ಲಿ ಏನಾಗಿದೆ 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 ಅನ್ನೋ ಸೀನು ಗೈಸ್ ನಮ್ದು. ಫುಲ್ ಸೈಕ್ ಅನ್ಕೊಳ್ರಿ. Come let's go, full enjoy guys. ಅಲ್ಲಿ ಹಾಕೊಂಡು ಮಾಡ್ತಾವ್ರೆ.
ಹಂಗಾರೆ ನಮ್ ಕ್ಯಾರೆಕ್ಟರ್ ಇಲ್ಲ ಗುರು.
ನಮ್ದೇನು ಕ್ಯಾರೆಕ್ಟರ್ ಇಲ್ಲ ಬ್ರೋ. ಬ್ರೋ ನಮ್ ಫೇಸ್ ಬರಲ್ಲ ಅನ್ಸುತ್ತೆ, ಮೇ ಬಿ
ಇಲ್ಲ ಬರುತ್ತೆ.
ಬರುತ್ತೆ ಅಂತೀರಾ? ಫೇಸ್ ಬರಲಿಲ್ಲ ಅಂದ್ರೆ ಬಂದ್ ಏನ್ ಪ್ರಯೋಜನ? ಫೇಸ್ ಬರ್ಸ್ಬೇಕು ಬ್ರೋ ನೀವು. ನಾವು ಅಷ್ಟು ದೂರದಿಂದ ಕಷ್ಟಪಟ್ಟು ಬಂದಿದ್ದೀವಿ ನಾವು.
ಏ ಹೆಲ್ಮೆಟ್ ಹಾಕಿರ್ತೀವಲ್ಲ
ಹೆಲ್ಮೆಟ್ ಹಾಕಿದ್ರೆ ನಿಮ್ ಫೇಸ್ ಕಾಣಲ್ಲ,
ಹ್ಞೂ
ನಾವು ಬ್ರೋ.
ಬರೀ ರೈಡರ್ ನಿಮ್ ಗಾಡಿ ಒಂದೇ ಗುರ್ತು ನಿಮ್ಗೆ.
ಓಕೆ, ಅದಕ್ಕೆ ಅಂದ್ರೆ ಬೇಕಾದ್ರೆ ಹೆಲ್ಮೆಟು. ವಾ ಹಂಗಾರೆ ವೇಸ್ಟು ಅಷ್ಟೇ, ಒಂದು ಇದು ಅಷ್ಟೇ. ಆಮೇಲೆ ಇದು ಪೊಲೀಸವ್ರು ಬಂದಿದ್ದಾರೆ ಮತ್ತೆ ನಮಗೆ ಪೊಲೀಸ್ ಸ್ಟೇಷನ್ಗೆಲ್ಲ ಕರೆಯಲ್ವಾ? ಆ ಸೀನ್ ಇಲ್ವಾ?
ಏ
ಅದಕ್ಕೆ
ಇಡೀ ಬ್ರೋ ಚೆನ್ನಾಗಿರ್ತದೆ ಅವಾಗ, ನಮ್ಮ ಫೇಸ್
ಏ ಇದೇ ಫುಲ್ ಎಂಡ್ ಆಯ್ತಲ್ಲ ಮೂವಿದು.
ಅದಕ್ಕೆ ಅದಕ್ಕೆ ಅವನೊಬ್ಬನ ಹಾಕೊಂಡವ್ರಲ್ಲ ಅಲ್ಲಿ.
ಬರ್ತದೆ ಸಾಕಲ್ವಾ?
ಅಲ್ಲಿ ಬೇಕಾದ್ರೆ ಇನ್ನೊಂದು.
ಓಕೆ, ಅಲ್ಲಿ ಫೇಸ್ ರಿವೀಲ್ ಆಗಿರಲ್ಲ ನಮ್ದು. ಯಾವ ಯಾರು ಬೇಕಾದ್ರೂ
ಬಟ್ ಐಡೆಂಟಿಟಿ
ಅವತ್ತು
ಹಾಕೋಬೋದು ಅವಾಗ.
ಒಂದ್ ನಮ್ ಗಾಡಿಗಳು ಅಷ್ಟೇ.
ನಾಲ್ಕು ಜನ ನೀವು ರೈಡರ್ಸ್ ಬಂದಿದ್ದೀರಲ್ಲ, ಅದ್ರಲ್ಲಿ ಒಬ್ರು ಹೋಗಿದ್ದಾರೆ ಅನ್ನೋ ತರ ಇರ್ಬೇಕು.
ಓ ಆ ಥರ. ಓಕೆ ಗಾಯ್ಸ್, ಇಲ್ಲಿ ನೋಡಿ ಹೀರೋಯಿನ್ ತಂಗಿಯವರು ಬೋಟಲ್ಲಿ ಕರ್ಸ್ಕೊತಾ ಇದ್ದಾರೆ ಅವ್ರಿಗೆ. ಸೊ ಇಲ್ಲಿ ನೋಡಿ, ಒಂದ್ ಒಂದೇ ಟೇಕಿಗೆ ಫಿನಿಶ್ ಮಾಡ್ಬಿಟ್ವಿ ನಾವು. ಸೊ ಟೇಕ್ ಮೇಲೆ ಟೇಕ್ ತಗೊಂಡೇ ಇಲ್ಲ ನಾವು.
ಆಕ್ಟಿಂಗ್ ಬ್ರೋ ನಿಮ್ದು
ಎಂತ ಆಕ್ಟಿಂಗ್ ಬ್ರೋ, ಏನ್ ಎಂತ ಏನ್ ಆಕ್ಟಿಂಗ್ ಅಂದ್ರೆ ನಮ್ದು.
ಏನ್ ಆಕ್ಟಿಂಗ್
ಹಾ ಬ್ರೋ, ಒಂದೇ ಟೇಕಿಗೆ ಹೂ ಅನ್ಸ್ಬಿಟ್ಟಿದೀವಲ್ಲ ಬ್ರೋ.
ನಾವಂದ್ರೆ ಸುಮ್ನೆನಾ ಬ್ರೋ, ನಾವ್ ಬಂದಿರೋದಕ್ಕೆ ಒಂದೇ ಟೇಕ್ಗೆ.
ಅಲ್ಲ ಬ್ರೋ, ಅದು ಈ ಬಿಸ್ಲ ಕಾಯಿಸ್ಬಿಟ್ಟಿದ್ವಿ, ಅದಕ್ಕೆ ಒಂದೇ ಟೇಕಿಗೆ ಕ್ಲಿಯರ್ ಮಾಡ್ಬಿಟ್ವಿ ನಾವು. ಗಾಯ್ಸ್ ಇವಾಗ ನಮ್ಮ ಗಾಯ್ಸ್ ಇವಾಗ ನಮ್ಮ ಸೀನ್ ಬರ್ತಾ ಇದೆ ಇವಾಗ.
ಬನ್ನಿ ಎಲ್ಲಾರು.
ಸೊ
ಏ ಇದೆಲ್ಲ ಕಾವೇರಿ ನಾಡು ಕುಡೀರ. ಬೈ ಬೈ ಮಾಡೋಣ ಇದು.
ಓಕೆ, ಟೇಕ್ ಮೇಲೆ ಟೇಕ್ ತಗೊಂಡ್ರೆ ಆಯ್ತು ಬಸ್. ಇದೊಂದು ಸ್ಕ್ರಿಪ್ಟ್. ಓಕೆ ಹಾ ಅದೇ ಗೊತ್ತಾಯ್ತು.
ಅಲ್ಲಿ ಅದೇ ಇವ್ರ ಶಾಪು ನಮ್ ಶಾಪು ಎಲ್ಲ ಏನ್ ಮಾಡುವ? ನಮ್ ಶಾಪು ನಮ್ದು ಏನಿಲ್ಲ, ನಂದು ಏನ್ ಪ್ರಾಬ್ಲಮ್ ಇಲ್ಲ, ನಮ್ದು ಸಂಜೆನೆ
ನಂದು ಮಾತ್ರ ಕ್ಲೋಸ್ ಆಗಿ ಹೋಗ್ಬಿಟ್ಟಿದೆ.
ಏ ಹೆಲ್ಮೆಟ್
ಹೆಲ್ಮೆಟ್ ಬೇಕಲೇ ಬೇಕಲ್ಲ ಬ್ರೋ. ಹೋಗೋಣ ಇವಾಗ. ಸೊ ಇವಾಗ ನಮ್ದು ಟೇಕು. ಸೊ ಇವಾಗ ಗಾಡಿ ರಿಟರ್ನ್ ತಿರುಗಿಸ್ಬಿಟ್ಟು ಆ ಕಡೆಯಿಂದ ಬರಬೇಕು ಗೈಸ್. ಗೈಸ್ ಇಲ್ಲಿ ನೋಡಿ ಗೈಸ್, ಗೈಸ್ ಆ್ಯಕ್ಚುಲಿ ನಮ್ಮ ಶೂಟ್ ಎಲ್ಲ ಮುಗಿತಾ ಬರ್ತಾ ಇದೆ. ಸೊ ನಮ್ಮ ಮೇನ್ ಪೊಲೀಸವ್ರನ್ನ ಕೇಳೋಣ, ಏನು ಅನಿಸ್ತಿದೆ ಸರ್
ಏನು
ಇಷ್ಟು ಎಲ್ಲ?
ಏನು
ಏ ಏಕೆ ಟೋಪಿ ಎಲ್ಲ ಬೀಳ್ಸ್ಕೊತಿದ್ದೀರಾ, ಏನು ಸಮಾಚಾರ?
ಸಮಾಚಾರ ಏನೋ ಇಲ್ಲೇನೋ ಒಂದು ಜನ ಬಂದು ನೋಡ್ತಾ ಇದ್ದಾರೆ, ಹಾಗಾಗಿ ಈಗ ನಮ್ಮನ್ನು ಕರೆಸಿದ್ದಾರೆ ಸ್ಟೇಷನಿಂದ.
ಓಕೆ ಓಕೆ, ಯಾವ ಸ್ಟೇಷನು?
ಅದಕ್ಕೆ ನಾವು ಇಲ್ಲಿ ಉಪ್ಪಾರಪೇಟೆ ಸ್ಟೇಷನಿಂದ ಬಂದಿದ್ದೀವಿ. ನಮ್ಮ ಇವರೆಲ್ಲ ಇಲ್ಲಿ ನೋಡ್ತಾರೆ.
ಸ್ವಲ್ಪ ವಾಯ್ಸು ಜೋರು ಮಾಡಬೇಕು.
ಉಪ್ಪಾರಪೇಟೆ ಸ್ಟೇಷನಿಂದ ಬಂದಿವೆ, ಜೀಪ್ ಆ ಕಡೆ.
ಓಕೆ, ನಿಮ್ಮ ನಿಮ್ಮ ನೇಮ್ ಏನಂತ ಗೊತ್ತಾಗಲಿಲ್ಲ.
ನಮ್ಮ ಹೆಸರು ಇಲ್ಲೇ ಇದೆ.
ಹಾಂ ಓಕೆ, ಸುರೇಶ್ ಅಲ್ಲ?
ಏನು ಸುರೇಶ್.
ಹಾಂ, ನಿಮಗೆ ಗೊತ್ತಿಲ್ವಾ
ಸುರೇಶ್
ಸುರೇಶ್ ಅಂತ? ನಿಮ್ಮ ಇಬ್ರು ಕಾನ್ಸ್ಟೇಬಲ್ ಏನಾದ್ರು ಅಲ್ಲಿ?
ಇಬ್ಬರು ಕಾನ್ಸ್ಟೇಬಲ್, ಅಲ್ಲೊಬ್ರು ಕೂತವ್ರೆ, ಇಲ್ಲೊಬ್ರು ನೋಡ್ತಾವ್ರೆ.
ಹಾಂ ಅಷ್ಟೇ, ನಿಮ್ಮ ಡ್ಯೂಟಿ ನಿಮ್ಮ ಕೆಲಸ ಮುಗೀತು ಇವಾಗ.
ಈಗ ಸದ್ಯಕ್ಕೆ ಮುಗೀತು. ರಾಕಿ ಬಾಯಿ ಅಲ್ಲಿ ಬರ್ತಾ ಇದ್ದಾರೆ.
ಸದ್ಯಕ್ಕೆ ಮುಗಿ. ರಾಕಿ ಬಾಯ್,
ಹಾಯ್ ರಾಕಿ,
ರಾಕಿ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ರಿ. ಹಾಂ, ಇವಾಗ ಶೂಟ್ ಎಲ್ಲ ಮುಗ್ದಿದೆ, ಇವಾಗ ಗಾಡಿ ಎತ್ತಿಸ್ಬೇಕು ಗೈಸ್ ಮೇಲ್ಗಡೆ.
ಹಾಯ್ ರಾಕಿ ಬಾಯ್.
ಸೊ ನಮ್ಮ ಲೋಕಲ್ ಬಾಯ್ಸ್ ಎಲ್ಲ ಸೇರ್ಕೊಂಡು ಗಾಡಿನ ಎತ್ತಿಸ್ತಿದ್ದಾರೆ.
ಮುಂದ್ಗಡೆ ಮಾತ್ರ ಇರ್ಬೇಕು.
ಓ ಫೇವ್ರೇಟ್ ಹೀರೋಯಿನ್ ನೆನ್ಸ್ಕೊಂಡು ಅವು ಎತ್ತಿ ಬ್ರೋ.
ಈಗ ನೋಡ್ತಾ ಇರಿ, ನಾನು ಒಬ್ನೇ ಡ್ಯೂಕ್ ನಾ ಇರ್ತೀನಿ.
ಎತ್ತಿ ಬ್ರೋ, ಹುಷಾರು ಬ್ರೋ ನನ್ನ ಬೇಬಿನ. ನಮ್ ಲೋಕಲ್ ಬಾಯ್ಸ್ ಎಷ್ಟು ಸಪೋರ್ಟ್ ಮಾಡ್ತಾ ಇದಾರೆ ಅಂದ್ರೆ ತುಂಬಾ ಸಪೋರ್ಟ್ ಮಾಡ್ತಾ ಇದಾರೆ. ಆಕ್ಚುಲಿ ಈ ಊರವರೇ ಇಲ್ಲಿ ಗಾಡಿ ಇಳಿಸಿಲ್ವಂತೆ ಗೈಸ್, ನಾವು ಹರಸಾಹಸ ಮಾಡಿ ಗಾಡಿ ಎತ್ತುತ್ತಾ ಇದೀವಿ.
ಅದ್ರಲ್ಲೂ ಜಾಸ್ತಿ ಜಾಸ್ತಿ ನಾನ್ ಎತ್ತಿರೋದು. ಈಗ ನೋಡಿ ಮತ್ತೆ ಎತ್ತೀನಿ. ಎತ್ತದ್ಕಿಂತ ಪ್ರೋತ್ಸಾಹ ಮಾಡೋದು ಒಳ್ಳೇದು.
ಆ ಹೊಡಿತು, ಟಚ್ ಆಯ್ತು. ಆ thank you bro. Bro ಹಂಗೆ ಎಲ್ರು ನೇಮ್ ಒಂದ್ ಸೆಕೆಂಡ್ ಹೇಳ್ಬಿಡಿ ಬ್ರೋ. ಬನ್ನಿ ಬ್ರೋ ಕೆಳಗೆ. ವಿನೋದ್. ಹಾ ಹಾ ಎಲ್ಲಾರು ಒಂದ್ಸಲ ಇನ್ನೊಂದ್ಸಲ ಡೈ ಹೊಡೆದ್ಬಿಡ್ರಿ.
ಇವನ ಹೆಸರು ಗಣೇಶ್.
ಎಲ್ಲ ಒಂದ್ ಕಡೆ ಹೊಡ್ರಿ ಅದಿಗೆ. ಸಾಕು ಬ್ರೋ, ಪೆಟ್ರೋಲ್ ಇಲ್ಲ. ಏ ಹೊಡ್ರಿ ಬ್ರೋ ಡೈ ಬ್ರೋ. ಒಬ್ಬ ಇಲ್ಲಿಂದ ಹಾ ಹಿಂಗಿಂದ ಮೂವ್ ಬಂದು ಹಿಂಗ್ ಹಿಂಗ್ ಹೊಡೀರಿ. ನಮ್ಮ ಬಾಯ್ಸ್ ಎಲ್ಲ ಇವಾಗ ಒಬ್ಬೊಬ್ಬರಾಗಿ ಡೈ ಹೊಡಿತಾರಂತೆ ಗೈಸ್. ಹೊಡ್ರಿ ಇನ್ನೊಬ್ರು ಕಂಟಿನ್ಯೂಸ್ಲಿ. ಏನಾಯ್ತು ಬ್ರೋ? ಯಾಕೆ ಗೊತ್ತಿಲ್ಲ.
ಚಡ್ಡಿ ಮೇಲೆ ಎತ್ತಿದ್ರಲ್ಲ, ಅದ್ ಬೇಕು, ಹೈಲೈಟ್ ಆಗ್ಬೇಕು.
ಹೋಗೋಣ, let's go guys, ಹೋಗೋಣ ಗೈಸ್. ಇಲ್ಲಿ ನೋಡಿ ಇವಾಗ ಮಧ್ಯಾಹ್ನದ ಊಟನೂ ಸಹ ಇಲ್ಲೇ ಆಗ್ತಾ ಇದೆ. ಇಷ್ಟೇನಾ? ಹಂಗೆ ಇದಾದ್ಮೇಲೆ ರೈಸ್ ಹೋಗಂತೆ ಗೈಸ್. ಒಂದ್ ಚಪಾತಿ, ಒಂದ್ ಗೊಜ್ಜು, ಒಂದ್ ಇದು. ಬ್ರೋ ನಾನ್ ವೆಜ್ ಇದೆ ಅಂದ್ರಲ್ಲ ಬ್ರೋ, ಎಲ್ಲಿದೆ ನಾನ್ ವೆಜ್?
ಹೌದಾ?
ಒಂದೊಂದ್ ಕಡೆ ಒಂದೊಂದು ಸಿಟಿ ಇರುತ್ತೆ ನಮ್ಗೆ.
ಓಕೆ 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 ಏನು ಮಾಡೋಣ, ತಿನ್ನೋಣ ಗೈಸ್. ಇವಾಗ ಫೈನಲಿ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ love you all, take care, bye bye guys.
Support ಮಾಡ್ರಪ್ಪ, ಹಂಗೆ ಸಪೋರ್ಟ್ ಮಾಡಿ.
<laughs>